ಕುರ್ಚಿ ಕಾಳಗದ ನಡುವೆ ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕರ ಹೇಳಿಕೆಯೂ ಕೂಡ ವಿಶೇಷ ವಿಭಿನ್ನ ಅರ್ಥಗಳನ್ನ ಪಡೆದುಕೊಳ್ತಾ ಇದೆ. ಸಚಿವ ಮಹದೇವಪ್ಪನವರ ಇವತ್ತಿನ ಪ್ರತಿಕ್ರಿಯೆ ಕೂಡ ಇಂಥದ್ದೇ ಒಂದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಎರಡೂವರೆ ವರ್ಷ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಇರಲಿದ್ದಾರೆ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯನವರ ಹೆಸರನ್ನ ಹೇಳದೆ ಉಳಿದಿದ್ದಾರೆ ಮಹದೇವಪ್ಪನವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ್ದೇ ಮುಖ್ಯಮಂತ್ರಿಗಳಿರ್ತಾರೆ ಅಂತ ಹೇಳಿ ಸಚಿವ ಮಹದೇವಪ್ಪನವರು ಹೇಳಿರೋದು ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್ ಭೇಟಿ ಆಗಿದ್ವಿ, ಬಂದು ಭೇಟಿ ಆದ್ವಿ.
ಸೌಹಾರ್ದದ ಭೇಟಿ ಅಷ್ಟೇ.
ಸರ್, ಇದು ನೀವು ಸೌಹಾರ್ದ
ಅದು ಬಿಟ್ಟು ಬೇರೆ ಅದು ಬಿಟ್ಟು ಬೇರೆ ಏನೇನಿಲ್ಲ.
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನ್ ನಿಮ್ ಪರಿಸ್ಥಿತಿ ಏನಿದೆ?
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಸಭೆ ಸೇರಿದೆ ಸರ್, ಡಿನ್ನರ್.
ಯಾವ ವಿಷಯನೂ ಮಾತಾಡಲಿಲ್ಲ.
ಸರ್, ಪರಿಸ್ಥಿತಿ ಏನಾಗಿದೆ ಅಂತ ತಮಗೂ ಗೊತ್ತಿದೆ. ರಾಜಕೀಯವಾಗಿ ದೆಹಲಿಗೆ ಹೋದಂತ ಒಬ್ಬ ಶಾಸಕರ ಪೆರೇಡ್ ಇರ್ಬೋದು.
ಇವು ಯಾವುದು ಚರ್ಚೆ ಆಗಲಿಲ್ಲ.
ಏನ್ ಚರ್ಚೆ ಮಾಡಿದ್ರಿ?
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ನೀವು ಹೇಳದಂತ ಒಂದು ವಿಷಯನೂ ಚರ್ಚೆ ಆಗಿಲ್ಲ.
ಯಾವ ಯಾವ ಚುನಾವಣೆ
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಹೌದು ಸರ್, ಇನ್ನು ತಡ
ಸ್ಥಳೀಯ ಚುನಾವಣೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆಯಲ್ಲ.
ಅಲ್ಲ ಸರ್.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್
ಸೌಹಾರ್ದದ ಭೇಟಿ ಅಷ್ಟೇ.
ಕುರ್ಚಿ ಕಾಳಗದ ನಡುವೆ ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕರ ಹೇಳಿಕೆಯೂ ಕೂಡ ವಿಶೇಷ ವಿಭಿನ್ನ ಅರ್ಥಗಳನ್ನ ಪಡೆದುಕೊಳ್ತಾ ಇದೆ. ಸಚಿವ ಮಹದೇವಪ್ಪನವರ ಇವತ್ತಿನ ಪ್ರತಿಕ್ರಿಯೆ ಕೂಡ ಇಂಥದ್ದೇ ಒಂದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಎರಡೂವರೆ ವರ್ಷ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಇರಲಿದ್ದಾರೆ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯನವರ ಹೆಸರನ್ನ ಹೇಳದೆ ಉಳಿದಿದ್ದಾರೆ ಮಹದೇವಪ್ಪನವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ್ದೇ ಮುಖ್ಯಮಂತ್ರಿಗಳಿರ್ತಾರೆ ಅಂತ ಹೇಳಿ ಸಚಿವ ಮಹದೇವಪ್ಪನವರು ಹೇಳಿರೋದು ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್ ಭೇಟಿ ಆಗಿದ್ವಿ, ಬಂದು ಭೇಟಿ ಆದ್ವಿ.
ಸೌಹಾರ್ದದ ಭೇಟಿ ಅಷ್ಟೇ.
ಸರ್, ಇದು ನೀವು ಸೌಹಾರ್ದ
ಅದು ಬಿಟ್ಟು ಬೇರೆ ಅದು ಬಿಟ್ಟು ಬೇರೆ ಏನೇನಿಲ್ಲ.
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನ್ ನಿಮ್ ಪರಿಸ್ಥಿತಿ ಏನಿದೆ?
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಸಭೆ ಸೇರಿದೆ ಸರ್, ಡಿನ್ನರ್.
ಯಾವ ವಿಷಯನೂ ಮಾತಾಡಲಿಲ್ಲ.
ಸರ್, ಪರಿಸ್ಥಿತಿ ಏನಾಗಿದೆ ಅಂತ ತಮಗೂ ಗೊತ್ತಿದೆ. ರಾಜಕೀಯವಾಗಿ ದೆಹಲಿಗೆ ಹೋದಂತ ಒಬ್ಬ ಶಾಸಕರ ಪೆರೇಡ್ ಇರ್ಬೋದು.
ಇವು ಯಾವುದು ಚರ್ಚೆ ಆಗಲಿಲ್ಲ.
ಏನ್ ಚರ್ಚೆ ಮಾಡಿದ್ರಿ?
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ನೀವು ಹೇಳದಂತ ಒಂದು ವಿಷಯನೂ ಚರ್ಚೆ ಆಗಿದೆ.
ಯಾವ ಯಾವ ಚುನಾವಣೆ
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಹೌದು ಸರ್, ಇನ್ನು ತಡ
ಸ್ಥಳೀಯ ಚುನಾವಣೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆಯಲ್ಲ, ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್.
ಘೋಷಣೆ ಆಗಿಲ್ವಲ್ಲ ಸರ್?
ಸೌಹಾರ್ದದ ಭೇಟಿ ಅಷ್ಟೇ.
ಕುರ್ಚಿ ಕಾಳಗದ ನಡುವೆ ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕರ ಹೇಳಿಕೆಯೂ ಕೂಡ ವಿಶೇಷ ವಿಭಿನ್ನ ಅರ್ಥಗಳನ್ನ ಪಡೆದುಕೊಳ್ತಾ ಇದೆ. ಸಚಿವ ಮಹದೇವಪ್ಪನವರ ಇವತ್ತಿನ ಪ್ರತಿಕ್ರಿಯೆ ಕೂಡ ಇಂಥದ್ದೇ ಒಂದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಎರಡೂವರೆ ವರ್ಷ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಇರಲಿದ್ದಾರೆ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯನವರ ಹೆಸರನ್ನ ಹೇಳದೆ ಉಳಿದಿದ್ದಾರೆ ಮಹದೇವಪ್ಪನವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ್ದೇ ಮುಖ್ಯಮಂತ್ರಿಗಳಿರ್ತಾರೆ ಅಂತ ಹೇಳಿ ಸಚಿವ ಮಹದೇವಪ್ಪನವರು ಹೇಳಿರೋದು ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್ ಭೇಟಿ ಆಗಿದ್ವಿ, ಬಂದು ಭೇಟಿ ಆದ್ವಿ.
ಸೌಹಾರ್ದದ ಭೇಟಿ ಅಷ್ಟೇ.
ಸರ್, ಇದು ನಿಮ್ಮ ಸೌಹಾರ್ದ
ಅದು ಬಿಟ್ಟು ಬೇರೆ ಅದು ಬಿಟ್ಟು ಬೇರೆ ಏನಿಲ್ಲ.
ಗೊತ್ತಾಯ್ತು ಸರ್.
ಮೊನ್ನೆ ದಿನ ನೀವು ಭೇಟಿ
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನ್ ನೀವು ಪರಿಸ್ಥಿತಿ ಏನಿದೆ,
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಸಭೆ ಸೇರಿದೆ ಸರ್, ಡಿನ್ನರ್.
ಯಾವ ವಿಷಯನೂ ಮಾತಾಡಲಿಲ್ಲ,
ಸರ್, ಪರಿಸ್ಥಿತಿ ಏನಾಗಿದೆ ಅಂತ ತಮಗೂ ಗೊತ್ತಿದೆ. ರಾಜಕೀಯವಾಗಿ ದೆಹಲಿಗೆ ಹೋದಂತ ಒಬ್ಬ ಶಾಸಕರ ಪೆರೇಡ್ ಇರ್ಬೋದು.
ಇವು ಯಾವುದು ಚರ್ಚೆ ಆಗಲಿಲ್ಲ.
ಏನ್ ಚರ್ಚೆ ಮಾಡಿದ್ರಿ?
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ನೀವು ಹೇಳದಂತ ಒಂದು ವಿಷಯನೂ ಚರ್ಚೆ ಆಗಿದೆ.
ಯಾವ ಯಾವ ಚುನಾವಣೆ
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಹೌದು ಸರ್, ಇನ್ನು ತಡ
ಸ್ಥಳೀಯ ಚುನಾವಣೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆಯಲ್ಲ, ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್.
ಘೋಷಣೆ ಆಗಿಲ್ವಲ್ಲ ಸರ್?
ಸೌಹಾರ್ದದ ಭೇಟಿ ಅಷ್ಟೇ.
ಕುರ್ಚಿ ಕಾಳಗದ ನಡುವೆ ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕರ ಹೇಳಿಕೆಯೂ ಕೂಡ ವಿಶೇಷ ವಿಭಿನ್ನ ಅರ್ಥಗಳನ್ನ ಪಡೆದುಕೊಳ್ತಾ ಇದೆ. ಸಚಿವ ಮಹದೇವಪ್ಪನವರ ಇವತ್ತಿನ ಪ್ರತಿಕ್ರಿಯೆ ಕೂಡ ಇಂಥದ್ದೇ ಒಂದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಎರಡೂವರೆ ವರ್ಷ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಇರಲಿದ್ದಾರೆ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯನವರ ಹೆಸರನ್ನ ಹೇಳದೆ ಉಳಿದಿದ್ದಾರೆ ಮಹದೇವಪ್ಪನವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ್ದೇ ಮುಖ್ಯಮಂತ್ರಿಗಳಿರ್ತಾರೆ ಅಂತ ಹೇಳಿ ಸಚಿವ ಮಹದೇವಪ್ಪನವರು ಹೇಳಿರೋದು ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್
ಸೌಹಾರ್ದದ ಭೇಟಿ ಅಷ್ಟೇ.
ಒಂದು ಭೇಟಿ ಆದ್ವಿ.
ಸರ್, ಇದು ಸೌ-
ಬಿಟ್ಟು ಬೇರೆ ಸದ್ ಬಿಟ್ಟು ಬೇರೆ ಏನಿಲ್ಲ.
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನ್ ನಿಮ್ಮ ಪರಿಸ್ಥಿತಿ ಏನಿದೆ?
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಸಭೆ ಸೇರಿದೆ ಸರ್, ಡಿನ್ನರ್ ಮೀಟಿಂಗ್.
ಯಾವ ವಿಷಯನೂ ಮಾತಾಡಲಿಲ್ಲ.
ಸರ್, ಪರಿಸ್ಥಿತಿ ಏನಾಗಿದೆ ಅಂತ ತಮಗೂ ಗೊತ್ತಿದೆ. ರಾಜಕೀಯವಾಗಿ ದೆಹಲಿಗೆ ಹೋದಂತ ಒಬ್ಬ ಶಾಸಕರ ಪೆರೇಡ್ ಇರ್ಬೋದು.
ಇವು ಯಾವುದು ಚರ್ಚೆ ಆಗಲಿಲ್ಲ.
ಏನ್ ಚರ್ಚೆ ಮಾಡಿದ್ರು?
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ನೀವು ಹೇಳದಂತ ಒಂದು ವಿಷಯನೂ ಚರ್ಚೆ ಆಗಿಲ್ಲ.
ಯಾವ ಯಾವ ಚುನಾವಣೆ
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಹೌದು ಸರ್, ಇನ್ನು ತಡ
ಸ್ಥಳೀಯ ಸಮಸ್ಯೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆಯಲ್ಲ.
ಆಗಿಲ್ವಲ್ಲ ಸರ್?
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್
ಸೌಹಾರ್ದದ ಭೇಟಿ ಅಷ್ಟೇ.
ಕುರ್ಚಿ ಕಾಳಗದ ನಡುವೆ ಕಾಂಗ್ರೆಸ್ನ ಒಬ್ಬೊಬ್ಬ ನಾಯಕರ ಹೇಳಿಕೆಯೂ ಕೂಡ ವಿಶೇಷ ವಿಭಿನ್ನ ಅರ್ಥಗಳನ್ನ ಪಡೆದುಕೊಳ್ತಾ ಇದೆ. ಸಚಿವ ಮಹದೇವಪ್ಪನವರ ಇವತ್ತಿನ ಪ್ರತಿಕ್ರಿಯೆ ಕೂಡ ಇಂಥದ್ದೇ ಒಂದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಂದಿನ ಎರಡೂವರೆ ವರ್ಷ ಕೂಡ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಇರಲಿದ್ದಾರೆ ಅಂತ ಹೇಳೋ ಮೂಲಕ ಸಿದ್ದರಾಮಯ್ಯನವರ ಹೆಸರನ್ನ ಹೇಳದೆ ಉಳಿದಿದ್ದಾರೆ ಮಹದೇವಪ್ಪನವರು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷದ್ದೇ ಮುಖ್ಯಮಂತ್ರಿಗಳಿರ್ತಾರೆ ಅಂತ ಹೇಳಿ ಸಚಿವ ಮಹದೇವಪ್ಪನವರು ಹೇಳಿರೋದು ಇದೀಗ ಮತ್ತಷ್ಟು ಅನುಮಾನಕ್ಕೆ ಕಾರಣವಾಗ್ತಾ ಇದೆ.
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್
ಸೌಹಾರ್ದದ ಭೇಟಿ ಅಷ್ಟೇ.
ಒಂದು ಭೇಟಿ ಆದ್ವಿ.
ಸರ್, ಇದು ಸೌ-
ಬಿಟ್ಟು ಬೇರೆ ಸದ್ ಬಿಟ್ಟು ಬೇರೆ ಏನಿಲ್ಲ.
ಮೊನ್ನೆ ದಿನ ನೀವು ಭೇಟಿ
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನ್ ನಿಮ್ಮ ಪರಿಸ್ಥಿತಿ ಏನಿದೆ?
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ ಸಭೆ ಸೇರಿದೆ ಸರ್, ಡಿನ್ನರ್ ಮೀಟಿಂಗ್.
ಯಾವ ವಿಷಯನೂ ಮಾತಾಡಲಿಲ್ಲ.
ಸರ್, ಪರಿಸ್ಥಿತಿ ಏನಾಗಿದೆ ಅಂತ ತಮಗೂ ಗೊತ್ತಿದೆ. ರಾಜಕೀಯವಾಗಿ ದೆಹಲಿಗೆ ಹೋದಂತ ಒಬ್ಬ ಶಾಸಕರ ಪೆರೇಡ್ ಇರ್ಬೋದು.
ಇವು ಯಾವುದು ಚರ್ಚೆ ಆಗಲಿಲ್ಲ.
ಏನ್ ಚರ್ಚೆ ಮಾಡಿದ್ರು?
ಪಕ್ಷ ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನ ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನ ಬಿಟ್ಟು ನೀವು ನೀವು ಹೇಳದಂತ ಒಂದು ವಿಷಯನೂ ಚರ್ಚೆ ಆಗಿಲ್ಲ.
ಯಾವ ಯಾವ ಚುನಾವಣೆ
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ ಹೌದು ಸರ್, ಇನ್ನು ತಡ
ಸ್ಥಳೀಯ ಸಮಸ್ಯೆ ಇದೆಯಲ್ಲ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇದೆಯಲ್ಲ.
ಆಗಿಲ್ವಲ್ಲ ಸರ್?
ಎ I C C ಅಧ್ಯಕ್ಷರು ಎರಡು ಮೂರು ಜನ ಇದ್ರಲ್ಲ, ಕರ್ಟಸಿ ಕಾಲ್.
ಸೌಹಾರ್ದದ ಭೇಟಿ ಅಷ್ಟೇ.